ಎಲ್ಲ ವೀಕ್ಷಕರು ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಾನು ಇಷ್ಟು ಗಂಟ ಒಂದ್ ಸ್ವಲ್ಪ ಅದು ಇದ್ರಲ್ಲಿ ಬಿಸಿ ಇದ್ದೆ, ಅದಕ್ಕೆ ವಿಡಿಯೋ ಮಾಡಕ್ ಆಗಿತ್ತಿಲ್ಲ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ, ನಾನು ನನ್ನ ಯಾರೋ ಕಮೆಂಟ್ ಹಾಕೊಂಡಿದ್ರು, ಸರ್ ಮರಿ ರೈಟ್ ಏನ್ ಇಷ್ಟ ಹೇಳ್ತಿರೋದು ಸರ್, ಬ್ರೀಡಿಂಗ್ ಮರಿ ಇದ್ರೆ ಆ ತರ, ಮಾಮೂಲಿ ಮರಿಗಳು ಯಾವ ತರ ಸರ್ ಅಂತ ಕೇಳಿದ್ರು ನನ್ನ. ಬ್ರೀಡಿಂಗ್ ಮರಿಗಳನ್ನ ನಾವ್ ಯಾವ ತರ ಸೆಲೆಕ್ಟ್ ಮಾಡ್ತೀವಿ, ಯಾವ ತರ ಅವನ್ನ ಆರೈಕೆ ಮಾಡ್ತೀವಿ ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂದ್ರೆ, ನೀವು ಬ್ರೀಡಿಂಗ್ ಮರಿಗಳು, ಈಗ ನನ್ ಕಟಿಂಗ್ ಮರಿಗಳು ಎರಡು ಒಂದೇ ಅಲ್ಲ. ಬ್ರೀಡಿಂಗ್ ಮರಿಗಳನ್ನೇ ಬೇರೆ ತರ ತೆಗಿತೀವಿ, ಮತ್ತೆ ಕಟಿಂಗ್ ಮರಿಗಳನ್ನೇ ಬೇರೆ ತರ ತೆಗಿತೀವಿ. ಆಮೇಲೆ ಅದ್ರಲ್ಲಿ ಗಂಡುಗಳನ್ನ ಆಯ್ಕೆ ಬೇರೆ ತರ ಮಾಡ್ತೀವಿ. ಏನಕ್ಕಪ್ಪ ಆದ್ರ ಆ ತರ ಆಯ್ಕೆ ಮಾಡ್ತೀವಿ ಅಂದ್ರೆ, ಬ್ರೀಡಿಂಗ್ ಮರಿಗಳು ಅಂದ್ರೆ ಬ್ರೀಡಿಂಗ್ ಮರಿಗಳು ತುಂಬಾ ಉತ್ತಮವಾಗಿರೋ ತೆಗಿತೀವಿ, ಚೆನ್ನಾಗಿರೋ ತೆಗಿತೀವಿ, ಒಳ್ಳೆ ಕ್ವಾಲಿಟಿ ಇರ್ಬೇಕು. ಆ ತರ ಬರಂಗ್ ಹೆಂಗ್ ಮಾಡ್ಬೇಕು, ಆ ತರ ಹೆಂಗ್ ಮೈಂಟೈನ್ ಮಾಡ್ಬೇಕು ಅನ್ನೋದನ್ನ ಇವತ್ತು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಮರಿಗಳು, ಇದು 10 ಮರಿ ಹಾಕಿತ್ತು, ಒಂದ್ ಮರಿ ಸತ್ತೋಗಿತ್ತು, 9 ಮರಿ ಉಳ್ದಿತ್ತು. ಇದ್ರಲ್ಲಿ 9 ಮರಿ ಉಳ್ದಿದ್ರಲ್ಲಿ 4 ಮರಿ ಬಿಟ್ಟಿದೀನಿ, ಇನ್ನು ಉಳ್ದಿದ್ದು 5 ಮರಿ ತೆಗ್ದಿದ್ದೀನಿ. ಇವು 4 ಮರಿ ನೋಡಿ, ಇದೇ ಬ್ರೀಡಿಂಗ್ ಅಂದ್ರೆ. ಬ್ರೀಡಿಂಗ್ ನ ಇವು 4 ಮರಿ ಇಲ್ಲಿ ಬಿಟ್ಕೊಂಡಿದೀನಿ. ಇವು ಬಿಟ್ಕೊಂಡು ಕಮ್ಮಿ ಒಂದ್ 10-12 ದಿವಸ ಎಕ್ಸ್ಟ್ರಾ ಆರೈಕೆ ಮಾಡ್ತೀನಿ. 4 ಮರಿನು ತಾಯಿ ಜೊತೆಲೆ ಬಿಟ್ಟಿರ್ತೀನಿ. ಹಾಲು ಚೆನ್ನಾಗ್ ಕುಡಿತವೆ, ಫೀಡು ಚೆನ್ನಾಗ್ ತಿಂತವೆ. ಇವನ್ನ ಎಕ್ಸ್ಟ್ರಾ ಆರೈಕೆ ಮಾಡ್ತೀನಿ. ಇವನ್ನ ಎಕ್ಸ್ಟ್ರಾ ಆರೈಕೆ ಮಾಡೋದಕ್ಕೋಸ್ಕರನೇ ನಾವು ಒಂದ್ 500,000 ದುಡ್ಡ ಜಾಸ್ತಿ ಕೇಳ್ತೀವಿ ಈ ಮರಿಗಳಿಗೆ. ಯಾಕೆಂದ್ರೆ ಇವು ಬ್ರೀಡಿಂಗ್ ಮರಿ ಅದೆಲ್ಲ ಸೆಲೆಕ್ಟ್ ಮಾಡಿ ತೆಗ್ದಿರ್ತೀನಿ. ಅದಕ್ಕೆ ನಾನು ಒಂದ್ 2 ತಿಂಗಳು ಮುಂಚೆಲೆ ಸರ್ ನಾನು ಬ್ರೀಡಿಂಗ್ ಮರಿ ಹೇಳಿ ಅಂತ ಹೇಳೋದು ಅದಕ್ಕೋಸ್ಕರ. ನಿಮ್ಗೆ ಒಳ್ಳೆ ಮರಿ ಕೊಡ್ಬೇಕು, ಈ ಸಲ ಕೊಡ್ಲಿ, ನೆಕ್ಸ್ಟ್ ಸಲ ಕೊಡ್ಲಿ, ಇನ್ನೊಂದ್ಸಲ ಕೊಡ್ಲಿ, ನಿಮ್ಗೆ ಒಳ್ಳೆ ಮರಿ ಕೊಟ್ರೆ ನನ್ನ ನೆಕ್ಸ್ಟ್ ಸಲ ಹುಡಿಕೊಂಡ್ ಬರ್ತೀರಾ. ಅದಕ್ಕೋಸ್ಕರ ನಾನು ಬ್ರೀಡಿಂಗ್ ಮರಿನ ಒಂದ್ 500,000 ಜಾಸ್ತಿ ಕೇಳ್ತಾರೆ ಅನ್ನೋ ಉದ್ದೇಶನೇ ಹೇಳ್ತಾ ಇರೋದು, ಅದಕ್ಕೋಸ್ಕರ ಹೇಳೋದು ನಾನು. ಏನಕ್ಕಪ್ಪ ಅಂದ್ರೆ ಇವೆಲ್ಲಾನು ಫಸ್ಟೇ ಈಗ ಒಂದಿಂದ ಆಯ್ಕೆ ಮಾಡಿ ಬಿಟ್ಟಿರ್ತೀವಿ, ಬೇರೆ ಮರಿ ಎಲ್ಲ ತೆಗ್ದಿರ್ತೀವಿ. ಈ ಮರಿ ತೆಗಿಯಲ್ಲ, ಈ ಮರಿನ ಇಲ್ಲೇ ಬಿಟ್ಟಿರ್ತೀನಿ. ಇಲ್ಲೇ ಬಿಡೋದ್ರಿಂದ ನಾನು ನಿಮ್ಗೆ ಎಕ್ಸ್ಟ್ರಾ ದುಡ್ಡು ಹೇಳೋದು ಅಷ್ಟೇ, ಇನ್ನೇನಿಲ್ಲ. ಬ್ರೀಡಿಂಗ್ ಮರಿಗಳಿಗೆ ಎಕ್ಸ್ಟ್ರಾ ದುಡ್ಡು ಏನ್ ಕಾರಣಕ್ಕೆ ಹೇಳೋದು, ಇದೇ ಕಾರಣಕ್ಕೋಸ್ಕರ ನಾವ್ ಹೇಳೋದು. ಯಾಕೆಂದ್ರೆ ಇದಕ್ಕೆ 15 ದಿವಸ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಹಂದಿ ಲೇಟ್ ಆಗುತ್ತೆ. ಈಗ ಮರಿ ಹಾಕಕ್ ಬಿಡಕ್ಕೆ ಒಂದಿ ಲೇಟ್ ಆಗುತ್ತೆ, ಎಕ್ಸ್ಟ್ರಾ ಬಿಟ್ಕೊಂತೀವಿ. ಒಳ್ಳೆ ತಾಯಿನ ನೋಡಿ ಸೆಲೆಕ್ಟ್ ಮಾಡಿ ಬಿಟ್ಕೊಂತೀವಿ. ಒಳ್ಳೆ ತಾಯಿ ಆಗಿರ್ಬೇಕು ಅದು. ಆಮೇಲೆ ಒಳ್ಳೆ ಹಾಲು ಇಳುವರಿ ಬರ್ತಾ ಇರ್ಬೇಕು ಹಂದಿಲಿ ಹಾಲು ಇಳುವರಿ ಬರ್ತಾ ಇರ್ಬೇಕು. ಆಮೇಲೆ ಮರಿಗಳೆಲ್ಲ ತುಂಬಾ ಚೆನ್ನಾಗಿ ಗ್ರೋತ್ ಬರ್ಬೇಕು. ಮೈನ್ ಆಗಿ ಮರಿಗಳು ಗ್ರೋತ್ ಬರ್ತಾ ಇದ್ರೆ ಅದ್ರಲ್ಲಿ ಆಯ್ಕೆ ಮಾಡ್ಕೊಂತೀವಿ. ಆಯ್ಕೆ ಮಾಡ್ಕೋಬೇಕಾದ್ರೂ ಅಷ್ಟೇ, ಎಲ್ಲ 10 ಮರಿ ಆಗಿದ್ದಾವೆ ಅಂದ್ರೆ ಅದ್ರಲ್ಲಿ ಒಂದ್ 6, 7, 8 ಹೆಣ್ಣಿರ್ತವೆ. ಅವು ಇಷ್ಟೇ ಸರಿ ಅಂತ ಹೇಳಕ್ ಬರಲ್ಲ, ಹೆಣ್ಣು ಇಷ್ಟೇ ಇರ್ತವೆ ಅಂತ. ಆ ಹೆಣ್ಣು ಎಷ್ಟಿರ್ತವೆ ಅದ್ರಲ್ಲಿ ಒಳ್ಳೆ ಚೆನ್ನಾಗಿರೋ ಮರಿನ, ಚೆನ್ನಾಗಿ ಒಳ್ಳೆ ಈಲ್ಡ್ ಬರ್ಬೇಕು, ಚೆನ್ನಾಗಿ ದಪ್ಪ ಆಗ್ಬೇಕು, ಒಳ್ಳೆ ಸೈಜ್ ಬಂದಿರ್ಬೇಕು. ಆಮೇಲೆ ಒಳ್ಳೆ ಮಲೆ ತೊಟ್ಟಿರ್ಬೇಕು ಅದ್ರಲ್ಲಿ. ಆಮೇಲೆ ಯಾವ್ದೇ ಕಾಲ್ ಕುಂಟದು ಮತ್ತೊಂದು ಐಬ್ ಇರ್ಬಾರ್ದು. ಆಮೇಲೆ ಕಾಲ್ ಚೆನ್ನಿಗಳೆಲ್ಲ ಚೆನ್ನಾಗಿರ್ಬೇಕು. ಆತರ ನೋಡ್ ಬಿಟ್ಕೋಬೇಕು. ಆತರ ನೋಡ್ ಬಿಟ್ಕೊಂಡಿದ್ದೆ ಆದ್ರೆ ನೀವು ಒಳ್ಳೆ ತಾಯಿಲಿ ಒಳ್ಳೆ ಮರಿ ಬಿಟ್ಕೊಂಡಿದ್ದೆ ಆದ್ರೆ ಆಗ ಒಳ್ಳೆ ಚೆನ್ನಾಗಿ ಮರಿ ಆಗ್ತಾವ ನಿಮ್ಮವು.
ಅದಕ್ಕೋಸ್ಕರ ನಾನು ಹೇಳೋದು, ಇನ್ನೇನಿಲ್ಲ, ಬೇರೆ ವಿಚಾರಕ್ಕೆ ಏನಿಲ್ಲ. ಅದಕ್ಕೋಸ್ಕರ ನಾವು ಬ್ರೀಡಿಂಗಿಗೆ 500,000 ಜಾಸ್ತಿ ಕೇಳ್ತೀವಿ. ಆಮೇಲೆ ಬ್ರೀಡಿಂಗಿಗೆ ನೀವು ಜಲ್ದಿ ಆರ್ಡರ್ ಯಾರ ಕೊಟ್ರೆ ಈ ಬ್ರೀಡಿಂಗ್ ಮರಿಗಳನ್ನ ಹಿಂಗೆ ಸೆಲೆಕ್ಟ್ ಮಾಡಿ ಕೊಡ್ತೀನಿ. ಅದಕ್ಕೋಸ್ಕರ ಇವನ್ನ ಬಿಡೋದು ಎಲ್ಲ ಲೇಟ್ ಆಗುತ್ತೆ. ಆಮೇಲೆ ಮರಿ ಆರೈಕೆ ಮಾಡಕ್ಕೆಲ್ಲ ಎಕ್ಸ್ಟ್ರಾ ಫೀಡಿಂಗ್ ಚಾರ್ಜ್ ಆಗುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ದುಡ್ಡು ಕೇಳ್ತೀವಿ ಬ್ರೀಡಿಂಗ್ ಮರಿಗಳಿಗೆ. ಇಷ್ಟನ್ನ ಬ್ರೀಡಿಂಗ್ ಮರಿ ನೀವು ಮಾಡ್ತಾ ಹೋದ್ರೆ ತುಂಬಾ ಮತ್ತೆ ಮತ್ತೆ ಪದೇ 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 ಸೆಲೆಕ್ಟ್ ಮಾಡ್ತಾ ಇದ್ರೆ ನೀವು ಹೋಯ್ತಾ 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 ನಿಮ್ಮ ಗೂಡು, ನಿಮ್ಮ ನೀವು ಬೆಳವಣಿಗೆ ಮಾಡೋ ಜಾಗ ಆಗಿರ್ಬೋದು, ಆಮೇಲೆ ನಿಮ್ಮ ಹಂದಿಗಳು ಎಲ್ಲ ತುಂಬಾ ಚೆನ್ನಾಗಿ ಗ್ರೋತಿಂಗ್ ಬರ್ತವೆ. ನೀವು ಆಯ್ಕೆ ಮಾಡ್ತಾ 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 ಸೆಲೆಕ್ಟೆಡ್ ಬರ್ತವೆ. ಯಾಕಪ್ಪ ಆಯ್ಕೆ ಮಾಡ್ಬೇಕು ಅಂದ್ರೆ, ನೀವು ಇವು ಒಂದೊಂದ್ ಹಂದಿ ಒಂದೊಂದು, ಈಗ ನಾವ್ ಹೆಂಗೆ ಮನುಷ್ಯರು 5 ಜನ 5 ತರ ಇರ್ತೀವಿ, ಆ ತರ ಇವು ಅಷ್ಟೇ. ಒಂದೊಂದು ತಾಯಿ ಒಂದೊಂದ್ ತರ ಇರ್ತವೆ, ಒಂದೊಂದು ಹುಟ್ಟು ಗುಣ ಒಂದೊಂದ್ ತರ. ನೀವು ಎಲ್ಲಾ ಮರಿನೂ ಒಂದೇ ತರ ಇರಲ್ಲ. ಇದ್ರಲ್ಲಿ ಒಂದೊಂದು ಮನುಷ್ಯ ಹೆಂಗೆ ನಮ್ಮಲ್ಲಿ 9 ಜನ ಇದ್ರೆ 9 ತರನೇ ಇರ್ತಾರೆ, ಹಂಗೆ ಇವ್ರು ಮನಸ್ಸು ಹಂಗೆ ಒಂದೊಂದು ಮರಿ ಚೆನ್ನಾಗ್ ನೋಡ್ಕತ್ತವೆ, ಒಂದೊಂದು ತುಂಬಾ ಚೆನ್ನಾಗ್ ಗ್ರೋತ್ ಬರ್ತವೆ, ಒಂದೊಂದು ಲಾಟ್ ಲೆಂತ್ ಜಾಸ್ತಿ ಇರುತ್ತೆ, ಒಂದೊಂದ್ರಲ್ಲಿ ಮನೆ ತೋಟ ಜಾಸ್ತಿ ಇರುತ್ತೆ, ಒಂದೊಂದ್ರಲ್ಲಿ ಕಮ್ಮಿ ಇರುತ್ತೆ. ಅವೆಲ್ಲಾನು ಆಯ್ಕೆ ಮಾಡ್ಬೇಕು. ನೀವು 9 ಮರಿ 9 ತರನೇ ಇರುತ್ತೆ. ಅದನ್ನೆಲ್ಲ ಆಯ್ಕೆ ಮಾಡೋದ್ ನೀವು ಕಲ್ತಿದ್ದೆ ಆದ್ರೆ ಕರೆಕ್ಟ್ ಆಗಿ, ಆಗ ನೀವು ಹಂದಿ ಸಾಕಾಣಿಕೆ ಮಾಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮರಿ ಸಾಕಾಣಿಕೆ ಮಾಡಕ್ ಸರಿಯಾಗುತ್ತೆ. ನೀವು ಮರಿ ಮಾಡ್ಸಕ್ಕೆಲ್ಲ ತುಂಬಾ ಉತ್ತಮವಾಗಿರುತ್ತೆ. ಆಮೇಲೆ ಬನ್ನಿ, ಈ ಹಂದಿ ಜಾತಿ ಇಷ್ಟ ಆಯ್ತಾ? ಈ ಹಂದಿಲಿ 9 ಮರಿ ಇತ್ತು, 4 ಮರಿ ಬಿಟ್ಕೊಂಡಿದೀನಿ, ಇನ್ನು ಉಳಿದಿದ್ 5 ಮರಿ ತೆಗ್ದಿದೀನಿ. ಬನ್ನಿ, ಮಿಕ್ಕಿದ ಮರಿಗಳು ಹೇಳ್ತೀನಿ ನಿಮ್ಗೆ. ಈಗ ನೋಡಿ, ಇಲ್ಲಿ ಅಲ್ಲಿ 4 ಮರಿ ಬಿಟ್ಕೊಂಡಿದೀನಿ, ಇಲ್ಲಿ 2 ಮರಿ ಬಿಟ್ಕೊಂಡಿದೀನಿ ನೋಡಿ. ಇದ್ರಲ್ಲಿ 2 ಮರಿ ಇದೆ, ಇದ್ರ ಡುರಾಕೋ 2 ಮರಿ ಇದೆ. 2 ಮರಿನ ಏನಕ್ಕೆ ಬಿಟ್ಕೊಂಡಿದೀನಿ, ಸೆಲೆಕ್ಟೆಡ್ ಮಾಡಿದೀನಿ. ಇದ್ರಲ್ಲಿ 10 ಮರಿ ಇತ್ತು, 10 ಹತ್ತಲ್ಲ 8 ಮರಿ ಇತ್ತು. 8 ಮರಿಲಿ 2 ಮರಿ ಬಿಟ್ಟಿದೀನಿ. 10 ಮರಿ ಹಾಕಿತ್ತು, 2 ಮರಿ ಸತ್ತೋಗಿತ್ತು, ಇದು 8 ಮರಿ ಉಳ್ದಿತ್ತು. 8 ಮರಿಲಿ 2 ಮರಿ ಬಿಟ್ಕೊಂಡಿದೀನಿ. ಹಂಗೆ ಎಲ್ಲಾ ಮರಿಲು ಒಂದೇ ಅವರೇಜ್ ಬಿಟ್ಕೊಳಂಗಿಲ್ಲ. ಆಮೇಲೆ ಇದ್ರಲ್ಲಿ 4 ಮರಿ ಬಿಟ್ಕೊಂಡಿದೀನಿ ನೋಡಿ. ಇದ್ರಲ್ಲಿ 4 ಮರಿ ಬಿಟ್ಕೊಂಡಿದೀನಿ, ತುಂಬಾ ಚೆನ್ನಾಗ್ ಬಂದಿದಾವೆ. ಇದ್ರಲ್ಲಿ 4 ಮರಿ ಬಿಟ್ಕೊಂಡಿದೀನಿ. 4 ಮರಿ ಏನಕ್ಕಪ್ಪ ಬಿಟ್ಕೊಂಡಿದೀನಿ ಅಂದ್ರೆ, ಇದ್ರಲ್ಲಿ 4 ಮರಿನೂ ಚೆನ್ನಾಗಿವೆ. ಇದ್ರಲ್ಲಿ ಒಂದ್ ಗಂಡು ಬಿಟ್ಕೊಂಡಿದೀನಿ ನೋಡಿ, ಇದು ಗಂಡು, ಇದು ಅದ್ರ ಒಳಗಡೆ ಉಸೇಕಾಯ್ತಲ್ಲ ನೋಡಿ, ಅದು ಗಂಡು, ಅದ್ ಗಂಡು. ಇನ್ ಮಿಕ್ಕಿದ 3 ಹೆಣ್ಣು. ಹಿಂಗೆ ಸೆಲೆಕ್ಟೆಡ್ ಮಾಡಿ ಬಿಟ್ಕೊಂಡಿದೆ. ಆದ್ರೆ ನೀವು ಅದಕ್ಕೋಸ್ಕರ ನಾನು ಹೇಳೋದು ಬ್ರೀಡಿಂಗ್ ಆರ್ಡರ್ ಕೊಡಿ ಅನ್ನೋದು ಇದಕ್ಕೋಸ್ಕರ. ನಾನ್ ಹಿಂಗ್ ಸೆಲೆಕ್ಟ್ ಮಾಡಿ ನಿಮ್ಗೆ ಮರಿ ಕೊಟ್ಟಿದ್ದೆ ಆದ್ರೆ ನೀವು ತಗೊಂಡೋದವ್ರು ತುಂಬಾ ಸಕ್ಸಸ್ ಆಗಿ ಬೆಳಿಬೋದು, ಮರಿನೇ ಅಲ್ಲಿ ಸಕ್ಸಸ್ ಆಗಿ ಹಾಕಿಸ್ಬೋದು. ಆಮೇಲೆ ನೀವು ತುಂಬಾ ಸಕ್ಸಸ್ ಆಗಿ ಸಕ್ಸಸ್ ಆಯ್ತೀರ. ನೀವು ಮೈನ್ ಆಗಿ ನಿಮ್ಮ ತಳಿಗಳನ್ನ ತಗೊಂಡೋದ್ಮೇಲೆ ಇಲ್ಲಿಂದ ಸಕ್ಸಸ್ ಆಗಿದ್ದಾಗ ನೀವು ಚೆನ್ನಾಗಿ ಮರಿಗಳಾಗ್ತವೆ, ನಿಮ್ಮ ಫಾರ್ಮು ತುಂಬಾ ಚೆನ್ನಾಗಿ ಗ್ರೋತ್ ಆಯ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಹಿಂಗೆ ಬ್ರೀಡಿಂಗ್ ಮರಿನ ಈ ತರ ಆಯ್ಕೆ ಮಾಡ್ಬೇಕು. ಎಲ್ಲ ತಾಯಿ ಅಂದಿಲ್ಲಿ ಬತ್ತು ಏಳು ಎಂಟು ಬಂದಿರ್ತವೆ, 8 ಇನ್ನೊಂದಿನ ಆಯ್ಕೊಳ್ಳೋದು ಆ ತರ ಅಲ್ಲ. ತಾಯಿ ತುಂಬಾ ಉತ್ತಮವಾಗಿರ್ಬೇಕು. ತಾಯಿ 10-12 ಮರಿ ಹಾಕ್ಬೇಕು, ಮೀಡಿಯಂ ಅಂದ್ರೆ 10 ಮರಿ ಹಾಕ್ಬೇಕು. ಅಂತ ತಾಯಿನೇ ನೀವು ಮರಿನ ಆಯ್ಕೆ ಮಾಡ್ಬೇಕು. ಆಮೇಲೆ ಮಲೆ ತೊಟ್ಟು ಜಾಸ್ತಿ ಇರ್ಬೇಕು.
ಮಿನಿಮಮ್ ಅಂದ್ರೆ 12 13 ಮರಿ, 12 ಇದ್ರೆ ಸಾಕು. ಆ ಕಡೆ ಯಾರು ಈ ಕಡೆ ಯಾರು ಮಿನಿಮಮ್ ಅಂದ್ರೆ ಅಷ್ಟಿದ್ರೆ ಸಾಕು. ಏಳೇಳು ಎಂಟೆಂಟು ಇರ್ತವೆ, ಮಿನಿಮಮ್ ಅಂದ್ರೆ ಅಷ್ಟಿದ್ರೆ ಸಾಕು. ಅಷ್ಟಿದ್ರೆ ನಿಮ್ಗೆ ತುಂಬಾ ಆರೈಕೆ ಆಗಿ ಮರಿ ಇದಾವೆ ಅಂತ. ಹಂಗೆ ಮರಿ ಆರೈಕೆ ಬಿಡಿ. ಇದ್ರಲ್ಲಿ ಪೀಚ ಗೀಚ ಇದ್ರೆ ಬುಡ್ಕೊಳಕ್ ಹೋಗ್ಬಿಡಿ, ತೆಗ್ದಾಕಿ. ಆಮೇಲೆ ಒಂದೇ ತಳಿಲಿ ಗಂಡು ಹೆಣ್ಣು ಎರಡನ್ನೂ ಬಿಡ್ಕೋಬೇಡಿ. ಗಂಡು ಹೆಣ್ಣು ಎರಡನ್ನೂ ಬಿಡ್ಕೊಂಡ್ರೆ ಏನ್ ತೊಂದ್ರೆ ಆಗುತ್ತಪ್ಪ ಅಂದ್ರೆ ಇನ್ ಬ್ರೀಡಿಂಗ್ ಆಗುತ್ತೆ. ಇನ್ ಬ್ರೀಡಿಂಗ್ ಬಗ್ಗೆ ಇನ್ನೊಂದ್ ದಿವಸ ವಿಡಿಯೋ ಮಾಡ್ತೀನಿ ನಾನು, ಇನ್ ಯಾಕೆ ಇನ್ ಬ್ರೀಡಿಂಗ್ ಆಗುತ್ತೆ, ಯಾವ ತರ ಆಗುತ್ತೆ ಏನದ. ಇವು ಮರಿಗಳು ಅದ್ ಗಂಡನ ಯಾರು ಕೊಡ್ಬೇಕು ಅಂತ ಇಟ್ಟಿರೋದು ಅದು ಗಂಡನ. ಇವು ಮೂರು ಹೆಣ್ಣು ನನ್ಗೆ ಇಟ್ಕೊಂತೀನಿ, ಗಂಡನ ಬೇರೆ ಕೊಡ್ತೀನಿ. ಅವ್ರ ಹತ್ರ ನನಗೆ ಗೊತ್ತಿರೋದಲ್ವಾ, ಅದರಿಂದ ಗಂಡ ಇಸ್ಕೊಂತೀನಿ. ಆಮೇಲೆ ನೀವು ಆದಷ್ಟು ಮರಿಗಳನ್ನ ತುಂಬಾ ಚೆನ್ನಾಗಿ ಸೈಜ್ ಇರೋನ ಬಿಟ್ಕೊಳ್ಳಿ. ಹೆಣ್ಣು ಹಂದಿಗಳಲ್ಲಿ ತುಂಬಾ ಚೆನ್ನಾಗಿ ಸೈಜ್ ಇರ್ಬೇಕು, ಮತ್ತೆ ನಿಮ್ಗೆ ಅದು ಲಾಟ ಉದ್ದವಾಗಿರ್ಬೇಕು, ಅದನ್ನ ಬಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಹಂದಿಗಳಲ್ಲಿ ಕೆಲವು ಗುಣಲಕ್ಷಣಗಳು ಚೇಂಜ್ ಇರುತ್ತೆ. ಕೆಲವು ಸಿಕ್ಕಾಪಟ್ಟೆ ಗಲೀಜ್ ಮಾಡ್ಕೊತವೆ ಗೂಡೆಲ್ಲಾನುವೆ, ಕೆಲವು ಒಂಚೂರು ಗಲೀಜ್ ಮಾಡ್ಕೊಳ್ಳಲ್ಲ ಅಂತಾನು ನೋಡ್ಬಿಟ್ಕೊಳ್ಳಿ. ಆಮೇಲೆ ಒಂದೊಂದ್ ತಾಯಿಲಿ ತುಂಬಾ ಚೆನ್ನಾಗಿ ಹಾಲ್ ಬರುತ್ತೆ, ಒಂದೊಂದ್ ತಾಯಿಲಿ ಹಾಲ್ ಕಮ್ಮಿ ಇರುತ್ತೆ ಅಂತ ನೋಡ್ಬಿಡ್ಕೊಳ್ಳಿ. ಹಾಲ್ ಚೆನ್ನಾಗ್ ಬರ್ತಾ ಇರ್ಬೇಕು ತಾಯಿಲಿ. ನೀವು ಅವಾಗ್ಲೇ ಅಬ್ಸರ್ವ್ ಮಾಡಿರ್ಬೇಕು, ತಾಯಿಲಿ ಮರಿ ಬಿಟ್ಕೊಳ್ಳೋದಕ್ಕಿಂತ ಮುಂಚಾಗಿ ನೀವು ಮರಿ ಬಿಡ್ಕೋತೀನಿ ಅಂತ ಅದ್ರ ಮೇಲೆ ಕಾಂಕ್ಷೆ ಪಟ್ಟಿದ್ದೆ ಆದ್ರ ಆ ತಾಯಿ ಮೇಲೆ ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ಬೇಕು ಚೆನ್ನಾಗಿ. ಆ ತಾಯಿ ಯಾವ ತರ ವರ್ತಿಸುತ್ತೆ, ಯಾವ ತರ ಹಾಲ್ ಬತ್ತೈತೋ ಇಲ್ವೋ ಅನ್ನೋದನ್ನ ಅದ್ರ ಮೇಲೆ ಗಮನ ಇಟ್ಟು ಆ ತಾಯಿನ ನೋಡ್ಕೊತಾ ಇರ್ಬೇಕು ನೀವು. ತಾಯಿನ ನೋಡ್ಕೊಂಡಿದ್ರೆ ನಿಮ್ ಮರಿ ಸಕ್ಸಸ್ ಆಯ್ತೀರಾ. ಮರಿನ ಯಾವ ತರ ಆರಿಸ್ಬೇಕು ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಆ ತಾಯಿಗೊಂಚೂರು ಒಳ್ಳೆ ಫೀಡಿಂಗ್ ಮಾಡ್ಬೇಕು, ಆ ಮರಿಗಳು ಚೆನ್ನಾಗಿ ಗ್ರೋತ್ ಆಗಂಗ್ ನೋಡ್ಕೋಬೇಕು. ಆಮೇಲೆ ಆ ತಾಯಿ ಸ್ವಭಾವ ನೋಡ್ಕೋಬೇಕು, ಆ ತಾಯಿ ಸ್ವಭಾವ ಹೆಂಗೆ, ಆ ಮರಿ ಏನಾದ್ರು ಕಚ್ಚೋ ಪ್ರಾಬ್ಲಮ್ ಏನಾದ್ರು ಇದೆಯಾ ಇದಕ್ಕೆ ಇಲ್ವೋ ಅನ್ನೋದನ್ನ ನೋಡ್ಕೋಬೇಕು. ಆಮೇಲೆ ಮರಿ ಎಷ್ಟ್ ಹಾಕಿದೆ ಅನ್ನೋದ್ ನೋಡ್ಕೋಬೇಕು. ಆಮೇಲೆ ಮರಿಗಳು ಎಷ್ಟ್ ಫಾಸ್ಟ್ ಗ್ರೋತ್ ಆಯ್ತವೆ ಅಂತ. ಕೆಲವು ಒಂದಿಲಿ ನಿಧಾನವಾಗಿ ಬೆಳಿತವೆ, ಚೆನ್ನಾಗಿ ಬೆಳಿತಾವ ಅವೇ, ನಿಧಾನ ಸ್ವಲ್ಪ ನಿಧಾನವಾಗಿ ಗ್ರೋತ್ ಆಯ್ತವೆ. ಎಲ್ಲ ಒಂದೇ ಫೀಡಿಂಗ್ ಮಾಡ್ತಾ ಇರ್ತಾರೆ, ಎಲ್ಲ ಒಂದೇ ಮಾಡ್ತಾ ಇರ್ತಾರ. ನೀವು ಅದಕ್ಕೂ ಹಾಕೋದು ಅಷ್ಟೇ ಮೇವು, ಇದಕ್ಕೂ ಹಾಕೋದು ಅಷ್ಟೇ ಮೇವು. ಕೆಲವು ತಾಯಿಲಿ ತುಂಬಾ ಫಾಸ್ಟ್ ಆಗಿ ವೇಗವಾಗಿ ಬೆಳವಣಿಗೆ ಅನ್ನುವಂತ ಮರಿ, ಕೆಲವು ತಾಯಿಲಿ ವೇಗವಾಗಿ ಬೆಳವಣಿಗೆ ಬರಲ್ಲ, ಅದನ್ನು ನೋಡ್ಕೋಬೇಕು ನೀವು. ಯಾವ ವೇಗವಾಗಿ ಬೆಳವಣಿಗೆ ಬರ್ತಾ ಇರ್ತ ಮರಿ ಅದನ್ನ ಎತ್ತಿ ನೀವು ಬ್ರೀಡಿಂಗ್ ಹಾಕಬೇಕು. ಅದು ಚೆನ್ನಾಗಿ ಹಾಲು ಬರ್ತಾ ಇರ್ಬೇಕು, ಇತ್ತಾಗ ವೇಗವಾಗಿ ಬೆಳವಣಿಗೆನೂ ಆಯ್ತಾ ಇರ್ಬೇಕು. ಆಮೇಲೆ ಅದು ಜಾಸ್ತಿ ಸಣ್ಣ ವೀಕ್ ಆಗ್ಬಾರ್ದು. ಈಗ ಒಂದಿ 10 ಮರಿ ಹಾಕಿರ್ತದೆ, ವೀಕ್ ಆಗ್ಬಿಡುತ್ತೆ, ಒಂದೊಂದ್ ಹಂದಿ ಪೂರ್ತಿ ವೀಕ್ ಆಗ್ಬಿಡುತ್ತೆ. ಆತರ ವೀಕ್ ಆಗ್ಬಾರ್ದು. ತಾಯಿ ವೀಕ್ ಆಗಿದ್ ಮರಿ ಎತ್ತಿದ್ರೆ ನೀವು ನೆಕ್ಸ್ಟ್ ಮತ್ತೆ ನೀವು ಹಾಕ್ತಿರಲ್ಲ ಆ ತಾಯಿಗಳು, ಅವು ಅಷ್ಟೇ ತುಂಬಾ ವೀಕ್ ಆಗ್ಬಿಡ್ತವೆ. ಆಮೇಲೆ ಹಿಂದ್ಗಡೆ ಕಾಲ್ ಬಿದ್ದೋಗೋದು, ಆಮೇಲೆ ಕರೆಕ್ಟ್ ಆಗಿ ಕುಂಟೋದು, ಅವೆಲ್ಲ ಪ್ರಾಬ್ಲಮ್ಗಳಾಯ್ತವೆ. ಅದರಿಂದ ನೀವು ಆತರ ಮೇಂಟೈನ್ ಮಾಡ್ಬಾರ್ದು. ಆ ತಾಯಿನ ನೋಡಿ ಸಕ್ಸಸ್ ಆಗಿ ತೆಗ್ದಿದ್ದೆ ಆದ್ರೆ ನೀವು ಸಕ್ಸಸ್ ಆಯ್ತೀರ. ಇಷ್ಟನ್ನ ಮಾಡ್ಬೇಕು ಅವ್ರೆ. ನಮ್ ರೈತರುಗಳು ಯಾರು ಒಂದ್ ಸಾಕಿರೋ ಇರ್ಬೋದು, ಎರಡ್ ಸಾಕಿರೋ ಇರ್ಬೋದು, 100 ಸಾಕಿರೋ ಆಗಿರ್ಬೋದು. ಇಷ್ಟನ್ನ ಮಾಡಿದ್ರೆ ನೀವು ಮರಿಲಿ ತುಂಬಾ ಅಲರ್ಟ್ ಆಗಿರ್ತೀರಾ. ಮರಿಗಳನ್ನ ತುಂಬಾ ಚೆನ್ನಾಗಿ ಆಯ್ಕೆ ಮಾಡಿದ್ದೆ ಆದ್ರೆ ನಿಮ್ಮ ಗೂಡು ಸಕ್ಸಸ್ ಆಯ್ತಾ ಹೋಯ್ತಾ ಇರುತ್ತೆ ನಿಮ್ಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ನಾನು ಮರಿ ಹಾಕಿದ್ದೆ, ಒಂದ್ ಬ್ಯಾಚ್ ಮರಿ ಹಾಕಿದ್ದೆ, 40 ಮರಿ ಇದಾವೆ ಅಂತ. ಅವು ಸೇಲ್ ಆಗಿದ್ದಾವೆ. ನೆನ್ನೆಲ್ಲ ಹಾಕಿದ್ದೆ, ಇವತ್ತು ಸೇಲ್ ಆಗಿದ್ದಾವೆ. ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ನಿಮ್ಗೆ ಏನಾರ ಮಾಹಿತಿ ಬೇಕು ಅಂದ್ರೆ ನನ್ಗೆ ಕಮೆಂಟ್ ಹಾಕ್ತಾ ಹೋಗಿ, ನಾನು ನಿಮ್ಗೆ ವಿಷಯಗಳನ್ನ ಮುಟ್ಟಿಸ್ತಾ ಹೋಗ್ತೀನಿ.